ಇವತ್ತಿನ ನನ್ನ ವ್ಲಾಗಲ್ಲಿ ಬೆಳಗ್ಗಿನ ಸಾರಿ ಬೆಳಗ್ಗೆ ಚಪಾತಿ ಮತ್ತು ಆಲೂಗಡ್ಡೆ ರೋಸ್ಟ್ ಥರ ಮಾಡಿ ತಿಂದದ್ದು ಬೆಳಗಿನ ಬ್ರೇಕ್ಫಾಸ್ಟ್. ಗ್ಯಾಸಲ್ಲಿ ಅನ್ನಕ್ಕಿಟ್ಟಿದ್ದೇನೆ, ಅದು stove sorry cooker sound whistle ಅಡಿತಾ ಉಂಟು. ಮಧ್ಯಾಹ್ನಕ್ಕೆ ಅಡುಗೆ ಇದು ಕುಂಬಳಕಾಯಿ ಹುಳಿ. ಕುಂಬಳಕಾಯಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅರಿಶಿನ ಹಾಕಿ ಉಪ್ಪಾಕಿ ಬೇಯಿಸ್ತಾ ಇದ್ದೇನೆ. ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇದ್ದೇನೆ. ಅದಕ್ಕೆ ಮಸಾಲ ಅಂದರೆ ಸ್ವಲ್ಪ ಒಂದು ಹಿಡಿ ತೆಂಗಿನಕಾಯಿ, ಒಂದು ಹತ್ತು ಜೀರಿಗೆ, ಆಮೇಲೆ ಒಂದೆರಡು ಹಸಿಮೆಣಸು ಹಾಕಿ ಮಸಾಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ಚಪಾತಿಗೆ ಆಲೂಗಡ್ಡೆ ನೋಡಿ ಈ ರೀತಿ ನಾಲ್ಕು ಪೀಸ್ ಉಂಟು. ಮಗಳೆಲ್ಲ ತಿಂದ್ಲು, ಒಳ್ಳೆ ರುಚಿಯಾಗಿತ್ತು. ಆಲೂಗಡ್ಡೆಯನ್ನು ಮೊದಲೇ ಬೇಯಿಸಿಟ್ಕೊಂಡಿದ್ದೆ, ಮತ್ತು ಅದನ್ನು ಕಟ್ ಮಾಡಿ ಇಟ್ಕೊಂಡೆ ಚಿಕ್ಕ ಚಿಕ್ಕ ಸ್ಕ್ವೇರ್ ಶೇಪಲ್ಲಿ, ಚೌಕ ಶೇಪಲ್ಲಿ. ಆಮೇಲೆ ನೀರುಳ್ಳಿ, ಟೊಮೆಟೊ, ಹಸಿಮೆಣಸು ಹಾಕಿ ಸ್ವಲ್ಪ ಗರಂ ಮಸಾಲ, ಆಮೇಲೆ ಉಪ್ಪು, ಅರಿಶಿನ ಹುಡಿ, ಮೆಣಸಿನ ಹುಡಿ ಎಲ್ಲ ಹಾಕಿ ಆಲೂಗಡ್ಡೆಯನ್ನು ಹಾಗೆ ಹಾಕಿದೆ. ರೋಸ್ಟ್ ಥರ ಮಾಡಿದೆ, ನೀರು ಹಾಕಿ ಬೇ ನೀರು ಹಾಕಿರಲಿಲ್ಲ, ಹಾಗೆ ಆಗ್ತದೆ. ಆ ರೀತಿ ಮಾಡಿದರೆ ಆಲೂಗಡ್ಡೆ ಆ ರೀತಿ ಮಾಡಿದರೆ ಟೇಸ್ಟ್ ಆಗ್ತದೆ. ಮತ್ತು ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮನ್ನು ಕೂಡ ಆ್ಯಡ್ ಮಾಡಿದ್ದೆ ಆ್ಯಡ್ ಮಾಡಿದ್ದೆ ಅದಕ್ಕೆ. ಕ್ಯಾಪ್ಸಿಕಮ್ ಹಾಕಿದ ಕೂಡಲೇ ರುಚಿಯೇ ಬೇರೆ ಆಗಿಬಿಡ್ತದೆ. ಸೊ ಅದರ ರುಚಿಯೆಲ್ಲ ಚೇಂಜ್ ಆಯಿತು, ಒಳ್ಳೆ ಆಗಿತ್ತು. ಸೊ ಈಗ ನಾನು ಈ ಮಸಾಲವನ್ನು ಆ್ಯಡ್ ಮಾಡಲಿಕ್ಕೆ ಹೋಗ್ತೇನೆ. ಕುಂಬಳಕಾಯಿ ಆಲ್ಮೋಸ್ಟ್ ಬೆಂದಿದೆ. ತೆಂಗಿನಕಾಯಿ ಅದಕ್ಕೆ ಆ್ಯಡ್ ಮಾಡುವ, ಆದರೆ ಆಲ್ರೆಡಿ ಇದು ಸ್ವಲ್ಪ ನೀರಾಗಿದೆ, ನೀರು ಸ್ವಲ್ಪ ಆರಲಿ ಅಂತ. ಮತ್ತು ಸ್ವಲ್ಪ ಮೊಸರು ಸಹ ಆ್ಯಡ್ ಮಾಡಲಿಕ್ಕುಂಟು. ಇದರ ನೀರು ಸ್ವಲ್ಪ ಆರಲಿ, ಅದರಿಗೆ ಬೇಯಿಸ್ತೇನೆ. ಸೊ ಇದು ಸೈಯಾರ ಮೂವಿ, ಹಿಂದಿ ಮೂವಿ ನೋಡಿದ್ದು, ನೆಟ್ಫ್ಲಿಕ್ಸಲ್ಲಿ ಹಾಕಿದ್ದಾರೆ. ಅದನ್ನು ನೋಡಿ ಅಳ್ತಾ ಬಾಕಿ ನಾನು. ಯಂಗ್ಸ್ಟರ್ಸ್ ಮೂವಿ, ಯಂಗ್ಸ್ಟರ್ಸಿಗೆ ಇಷ್ಟ ಆಗುವಂಥ ಮೂವಿ. ನಾನು ಫಸ್ಟಿಗೆ ಗ್ರಹಿಸಿದೆ, ಅಯ್ಯೋ ಅದೆಂತ ನೋಡು ಅಂದರೆ ಯಂಗ್ಸ್ಟರ್ಸ್ಗಳಿಗೆಲ್ಲ ಇಷ್ಟ ಆಗುವ ಲವ್ ಸ್ಟೋರಿ ಅಂತ. ಮತ್ತು ನೋಡಿ ನೋಡಿ ಆಗುವಾಗ ಖುಷಿ ಆಯಿತು, ಒಳ್ಳೆ ಇತ್ತು ಕತೆ. ಹಾಗೆ ಅದನ್ನು ನೋಡಿ ಅಳ್ತಾ ಬಾಕಿ. ಒಂದೇ ಸ್ಟ್ರೆಚ್ಚಲ್ಲಿ ಫುಲ್ ಮೂವಿ ನೋಡಿದ್ದೆ. ಆಮೇಲೆ ಅಡುಗೆಗೆಲ್ಲ ಹೊರಟದ್ದು. ಇನ್ನೀಗ ಮಗಳನ್ನು ಕರ್ಕೊಂಡು ಬರಲಿಕ್ಕಿದೆ, ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗಿದೆ, ಮಿಡ್ ಟರ್ಮ್ ಎಕ್ಸಾಮ್. ಇದರಲ್ಲಿರುವ ನೀರನ್ನೇ ಆ್ಯಡ್ ಮಾಡೋದು, ಬೇರೆ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ತಾ ಇಲ್ಲ ನಾನು.
ಇದಕ್ಕೆ ಮೊಸರು ಹಾಕುವ ಕಾರಣ ನಾನು ಇದಕ್ಕೆ ಹುಳಿ ಆ್ಯಡ್ ಮಾಡಲಿಲ್ಲ. ಮೊಸರು ಹಾಕ ಹಾಕೋದಿಲ್ಲ ಅಂದರೆ ಹುಳಿ ಆ್ಯಡ್ ಮಾಡಿ ತೆಂಗಿನಕಾಯಿ ಜೊತೆ ಗ್ರೈಂಡ್ ಮಾಡಿ ಹಾಕ್ಬೋದು. ಇದೀಗ ಒಂದು ಕುದಿ ಬಂದರೆ ಸಾಕು. ಒಳ್ಳೆ ಒಂದು ಕುದಿ ಬಂದಾಗ ಆಫ್ ಮಾಡಿದರೆ ಆಯಿತು. ಆಮೇಲೆ ಅದರ ಬಿಸಿ ಸ್ವಲ್ಪ ಆರಿದ ಮೇಲೆ ಮೊಸರು ಆ್ಯಡ್ ಮಾಡಿ ಒಗ್ಗರಣೆ ಕೊಟ್ಟರೆ ಆಯಿತು. ಸೊ ಇದೀಗ ಆಲ್ಮೋಸ್ಟ್ ರೆಡಿ ಆಯಿತು. ಇದೀಗ ಕುದಿ ಬರ್ತಾ ಉಂಟು, ನಾನು ಆಫ್ ಮಾಡ್ತೇನೆ. ಹಾಗೆ ಮೊಸರು ಹಾಕಿದೆ, ಒಣಮೆಣಸು ಒಗ್ಗರಣೆ ಸಹ ಕೊಟ್ಟೆ. ಸೊ ಕುಂಬಳಕಾಯಿ ಹುಳಿ ರೆಡಿ. ಈಗ ಊಟ ಮಾಡೋದು, ಜೋರು ಹಸಿವು ಆಗ್ತಾ ಉಂಟು. ಸೈಡಲ್ಲೊಂದು ಫಿಶ್ ಫ್ರೈ ಇದ್ದರೆ ಇನ್ನೂ ಒಳ್ಳೆದಿತ್ತು. ಇದು ಬೆಳಗ್ಗೆ ಮಾಡಿದ ಆಲೂಗಡ್ಡೆ ಪಲ್ಯ ಸ್ವಲ್ಪ ಇತ್ತು, ಅದನ್ನು ಸಹ ತಗೊಳ್ತಾ ಇದ್ದೀನಿ. ಆಮೇಲೆ ಅಮ್ಮ ಮಾಡಿದ ಲಿಂಬೆ ಹುಳಿ, ಉಪ್ಪಿನಕಾಯಿ ಒಂಚೂರು. ಮಗಳು ನೇಂದ್ರ ಬಾಳೆಹಣ್ಣು ತಗೊಂಡು ನೋಡುವಾಗ ಅದು ಹಸ್ ಬೇಯಿ ಬೆಂದದಂತೆ, ಹಣ್ಣಾಗಲಿಲ್ಲ, ಗಟ್ಟಿ ಗಟ್ಟಿ ಉಂಟು. ಸೊ ಅದನ್ನು ಸ್ವಲ್ಪ ಫಸ್ಟ್ ತಿಂದು ಬೇಡ ಅಂತ ಬಿಟ್ಟು ಹೋದ್ಲು. ಈಗ ನಾನು ಅದನ್ನು ಕಟ್ ಮಾಡಿ ತುಪ್ಪದಲ್ಲಿ ಕಾಯಿಸುವ ಅಂತೇಳಿ, ಇಲ್ಲದ್ರೆ ಇದು ಹಾಗೆ ತಿನ್ನಲಿಕ್ಕೆ ಆಗುವುದಿಲ್ಲ, ಮತ್ತು ಹಿಂಡೆ ಅಜೀರ್ಣ ಆಗ್ಬೋದು. ಬಾಳೆಹಣ್ಣನ್ನು ಈ ರೀತಿ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಳ್ಬೇಕು. ಒಂದು ತವ ತಗೊಳ್ಬೇಕು, ದೋಸೆ ಕಾವಲಿ ಸಹ ಆಗ್ಬೋದು, ಅಲ್ಲ ಚಪಾತಿ ಕಾವಲಿ ಸಹ ಆಗ್ಬೋದು. ಆದರೆ ಯಾಕಂದರೆ ಅಗಲಾಗಿರಬೇಕು. ಹಾಗೆ ಅದಕ್ಕೆ ತುಪ್ಪ ಸವರಬೇಕು. ತುಪ್ಪ ಸವರಿ ತುಪ್ಪ ಬಿಸಿಯಾದ ಕೂಡಲೇ ಒಂದೊಂದು ಪೀಸ್ ಬಾಳೆಹಣ್ಣನ್ನು ಇಡ್ತಾ ಹೋಗಬೇಕು ತುಪ್ಪದ ಮೇಲೆ. ತುಪ್ಪ ಸ್ವಲ್ಪ ಸಾಕು, ಜಾಸ್ತಿ ತುಪ್ಪ ಏನು ಬೇಡ. ನೋಡಿ, ಒಂದೊಂದು ಇಡ್ತಾ ಹೋಗಬೇಕು. ಈಗ ಅದರ ಮೇಲೆ ಸ್ವಲ್ಪ ಸಕ್ಕರೆಯನ್ನು ಸ್ಪ್ರಿಂಕಲ್ ಮಾಡ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪ ಸಕ್ಕರೆಯನ್ನು ಉದುರಿಸಿಕೊಂಡು ಹೋಗಬೇಕು. ಈಗ ಮೆಲ್ಲ ಒಂದೊಂದಾಗಿ ಎಲ್ಲವನ್ನು ಮಗುಚಿ ಹಾಕಬೇಕು, ಮಗುಚಿ ತಿರುಗಿಸ್ತಾ ಹೋಗಬೇಕು. ಆಗ ಕಾದಿರ್ತದೆ, ಕೆಲವೆಲ್ಲ ಒಳ್ಳೆ ಕಾದಿರ್ತದೆ, ಆದರೆ ಅಷ್ಟು ಕಾಯುವುದು ಬೇಡ, ಕಪ್ಪು ಕಪ್ಪಾಗುವಷ್ಟೆಲ್ಲ ಆಗೋದು ಬೇಡ. ರೆಡಿಯಾಗಿದೆ. ಇದನ್ನು ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಬಿಸಿ ಆರಿದ ಮೇಲೆ ಮ ಪ್ಲೇಟಲ್ಲಿ ಹಾಕಿ ತಿಂದರೆ ಆಯಿತು. ಈ ರೀತಿ ಚಿಕ್ಕ ಮಕ್ಕಳಿಗೆಲ್ಲ ಬೇಯಿಸಿ ಕೊಡೋದು ಒಳ್ಳೆಯದು, ಯಾಕಂದರೆ ನೇಂದ್ರ ಬಾಳೆಹಣ್ಣು ಬೇಯಿಸಿ ತಿನ್ನೋದೇ ಒಳ್ಳೆಯದು. ಆಮೇಲೆ ಇಲ್ಲಾಂದರೆ ತುಪ್ಪ ಎಲ್ಲ ಹಾಕಿ ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ಖುಷಿಯಲ್ಲಿ ತಿಂತಾರೆ. ಜೊತೆಗೆ ಸ್ವಲ್ಪ ಸಿಹಿ, ಆಮೇಲೆ ನೇಂದ್ರ ಬಾಳೆಯ ಹುಳಿ ಎಲ್ಲ ಸೇರುವಾಗ ಅವರ ಡೈಜೆಷನಿಗೆ ಒಳ್ಳೆಯದು, ಅವರು ತಿನ್ನಲಿಕ್ಕೂ ಸಹ ತಿಂತಾರೆ. ಇದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ಯೂಸ್ ಮಾಡ್ತಾರೆ. ಸಂಜೆ ಹೊತ್ತು ಚಾದ ಜೊತೆ ಈ ರೀತಿ ಮಾಡಿ ತಿನ್ನಲಿಕ್ಕೂ ಸಹ ಒಳ್ಳೆಯ ರುಚಿಯಾಗಿರ್ತದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಇವತ್ತಿನ ಅಡುಗೆ, ನನ್ನ ಊಟ ಎಲ್ಲ ಹೇಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿಯವರೆಗೂ take care, bye bye friends.